Dharani mandala madhyadolage ಮೆರೆಯುತ್ತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಿಂತು ಪೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷದಿ. ಗಂಗೆ ಬಾರೆ ಗೌರಿ ಬಾರೆ, punyakoti ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ದನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರಿಯಲು ಅಲ್ಲಿ ತುಂಬಿತು ಬಿಂದಿಗೆ. ಹಬ್ಬಿದ ಮಲೆ ಮಧ್ಯದೊಳಗೆ ಅದ್ಭುತನೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿರು ಬೆಟ್ಟದ ಕಿಬ್ಬಿಯೊಳು ತಾನಿಂತನು. ಹಿಡಿದು ರೋಷದಿ ಮರಿಯುತ್ತಾ ಹುಲಿ ಕುಡುಗುಡಿಸಿ ಗೋರಿಡುತ್ತ ಚಂಗನ್ ತುಡುಕಲೆರೆದಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು. Punyakoti ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನು ಕೊಡುವೆ ನಿನುತ ಚಂದದೀತ ಬರುತ್ತಿದೆ. ಮುನ್ನ ಹಾಲನು ಕೊಡುವೆ ನಿನುತ ಚಂದದೀತ ಬರುತ್ತಿದೆ. ಇಂದೆನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡ ಕಟ್ಟಿ ನಿಂದನ ಹುಲಿರಾಯನು. ಮೇಲೆ ಬಿದ್ದು ನಿನ್ನ ನೀಗಲ್ ಬೀಳ ಹೊಯ್ದೆನು, ನಿನ್ನ ಹೊಟ್ಟೆಯ ಸೀಳಿಬಿಡುವೆನು ಎನ್ನುತ್ತ ರೋಷದಿ ಗೂಳ ವ್ಯಾಘ್ರನ ಬರುತ್ತಿದೆ. ಒಂದು ಭಿನ್ನ ಹುಲಿಯ ಕೇಳು, ಕಂದನಿರುವನು ದೊಡ್ಡಿ ಒಳಗೆ, ಒಂದು ನಿಮಿಷದಿ ಮುಯ್ಯ ಕೊಟ್ಟು ಬಂದು ಸೇರುವೆನಿಲ್ಲಿಗೆ. ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಶವ ಮಾಡದೆ ಬಿಡಲು ನೀವು ನುಸುಳಿ ಹೋಗುವೆ, ಮತ್ತೆ ಬರುವೆಯ, ಮತ್ತೆ ಬರುವೆಯ ಹುಸಿಯ ನಾಡುವೆ ಎಂದಿತು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಕೊಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ಭಾಷೆ ಇತ್ತು. ಕಂದ ನಿನ್ನನ್ನು ನೋಡಿ ಹೋಗುವೆ ನಂದು ಬಂದೆನು ದೊಡ್ಡಿಗೆ. ಆರ ಮೊಲೆಯಲು ಕುಡಿಯಲಮ್ಮ, ಆರ ಸೇರಿ ಬದುಕಲಮ್ಮ, ಆರು ಬಳಿಯಲ್ಲಿ ಮಲಗಲಮ್ಮ, ಆರು ನನಗೆ ಹಿತವರು. ಅಮ್ಮಗಳಿರ ಅಕ್ಕಗಳಿರ ಎನ್ನ ತಾಯೊಡ ಹುಟ್ಟುಗಳಿರ, ಕಂದ ನಿಮ್ಮನೆಂದು ಕಾಣಿರಿ. ತಬ್ಬಲಿಯ ನೀ ಕರುವನು, ತಬ್ಬಲಿಯ ನೀನಾದ ಮಗುವೆ, ಹೆಬ್ಬುಲಿಯ ಬಾಯಲ್ಲಿ ಹೋಗುವೆ. ಇಬ್ಬರಾರುಣ ಸೇರಿ ತಿಂದು ತಬ್ಬಿಕೊಂಡಿತು ಕರುವನು. ಗೋವು ಕರುವನು ಬಿಟ್ಟು ಬಂದು ತಾವಕಾಶವ ಮಾಡದಂತೆ ಗವಿಯ ಬಾಗಿಲ ಸೇರಿ ನಿಂತು ತವಕದಲ್ಲಿ ಹುಲಿಗೆಂದಿತು.
ಸ್ಟಾರ್ಟ್.
ಕಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆ. ಕಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ, ಚಂಡವ್ಯಾಘ್ರನ ನೀನಿದೆಲ್ಲವ ನುಂಡು ಸಂತಸದಿಂದಿರು. ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿ ಉಂಡು, ಕಣ್ಣೀವಳನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ವಂಶ ಎನ್ನೋಡ ಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವನು ಎನ್ನ ತಾಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆ ಇದು. ಪುಣ್ಯಕೋಟಿಯು ನಲಿದು ಬಂದು ಉಣ್ಣಿಸಂತು ಮೊಲೆಯ ಕರುವಿಗೆ, ಚನಗಲ್ಲನ ಕರೆದು ತಾನು ಮುನ್ನ ತಾನಿಂತೆಂದಿತು.
ಚೆನಗೊಲ್ಲನ ಕರಿದು ತಾನು ಮುನ್ನ ತಾನಿಂತಂದಿತು. ಚೆನಗೊಲ್ಲನ ಕರಿದು ತಾನು ಮುನ್ನ ತಾನಿಂತಂದಿತು. ಎನ್ನ ವಂಶದ ಗೋಗಳೊಳಗೆ, ನಿನ್ನ ವಂಶದ ಗೊಲ್ಲರೊಳಗೆ, ಮುನ್ನ ಪ್ರತಿ ಸಂಪ್ರಾತಿ ಒಳಗೆ ಚನ್ನ ಕೃಷ್ಣನ ಭಜಿಸಿರಿ. ಈಗಲೂ ಸೌಭಾಗ್ಯ ಸಂಪದ ಭಾವಜಾಪಿತ ಕೃಷ್ಣರೇ. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆದು ಅಷ್ಟೆ.